ತಿನ್ನೋದಕ್ಕೆ ಮಕ್ಕಳಿಗೆ ಅನ್ನ ಇರುತ್ತೋ, ವಸ್ತ್ರ ಇರುತ್ತೋ, ಏನಿಲ್ವೋ ಏನಿತ್ತ ಇಂತ ಯೋಚನೆ ಮಾಡಲ್ಲ ಪ್ರಿಯರೇ. ಫುಲ್ಲು ಡ್ರಿಂಕ್ಸ್ ಮಾಡಿ ಏನ್ ಮಾಡೋದಲ್ಲಿ ಹೋಗಿ ಆರಾಮಾಗಿ ಮಲ್ಕೊಳ್ಳೋದು. ಅಪ್ಪ ಮನೆಗೆ ಊಟ ಹಾಕಲ್ಲನಪ್ಪ, ನಿನ್ನ ಮಕ್ಕಳು ನಿನ್ನನ್ನು ನಂಬಿದ್ದಾರೆ, ನಿನ್ನ ಹೆಂಡತಿ ನಿನ್ನನ್ನು ನಂಬಿ ಪತಿವ್ರತೆಯಾಗಿ ಜೀವಿಸ್ತಾ ಇದ್ದಾಳೆ, ನಿನ್ನನ್ನು ನಂಬಿ ನೀ ನೀಚನಾಗಿ ಕುಡುಕನಾಗಿ ದುಷ್ಟನಾಗಿ ಕುಡ್ಕೊ ಬಂದಿನ್ ಮಲಗಿದ್ರೆ ನನ್ನ ಮಕ್ಳಿಗೆ ಯಾರು ಸಾಕೋರು ಪ್ರೇರೆ? ಈ ಈ ಒಂದು ಕಾರಣಕ್ಕೋಸ್ಕರ ಅನೇಕರು ತನ್ನ ದೇಹವನ್ನು ಮಾಡ್ಕೊತಾರೆ. ಯಾಕೆ ಗೊತ್ತಾ? ತನ್ನ ಮಕ್ಕಳಿಗೆ ಆಹಾರ ಹಾಕೋದಕ್ಕೋಸ್ಕರ. ಇಂಥ ನೀಚ ಕುಡುಕರಿಂದ ಅನೇಕ ಮನೆ ಕುಟುಂಬದ ಹೆಣ್ಣ ಮಕ್ಕಳು ತನ್ನ ದೇಹವನ್ನು ಮಾಡ್ಕೊತಾರೆ. ಯಾಕೆ ಗೊತ್ತಾ? ಅವರ ಹೊಟ್ಟೆಗೆ ಯಾರು ಪ್ರೇರೆ ಅನ್ನ ಹಾಕೋರು ಯಾರು ಪ್ರೇರೆ? ನನ್ನ ದೇಶ ಶ್ರೇಷ್ಠ, ನನ್ನ ಭಾಷೆ ಶ್ರೇಷ್ಠ, ನನ್ನ ಜನಾಂಗದವರು ಶ್ರೇಷ್ಠ ಅಂತ ಹೇಳುವಂತ ಭಕ್ತರೇನಾದ್ರೂ ಈ ಪ್ರಪಂಚದ ಜನರನ್ನ ಅರ್ಥ ಮಾಡ್ಕೊತಾ ಇದ್ದಾರ? ಈ ಪ್ರಪಂಚದಲ್ಲಿರುವಂತಹ ಅನೇಕ ಬಡವರನ್ನು ಯಾರನ್ನು ಕಾಪಾಡ್ತಾರ ಅಂದ್ರೆ ಪ್ರೇರೆ ಏನ್ ಪ್ರೇರೆ, ಮಾತಿನಿಂದ ಭಕ್ತಿ ತೋರಿಸುವಂತ ದೇಶ ಭಕ್ತರು ಬರೀ ಮಾತಿನಿಂದ ಅಂತ ಮನೆಯವ್ರನ್ನ ಯಾರನ್ನ ಕಾಪಾಡೋರು ಪ್ರೇರೆ? ನಿನ್ನ ಭಾಷೆಯನ್ನು ವ್ಯಭಿಚಾರ ಮಾಡ್ತಾ ಇದ್ದಾನೆ, ಹೋಗಿ ಹೇಳು, ನಾನು ಅನ್ನ ಕೊಡ್ತೀನಿ, ವ್ಯಭಿಚಾರ ಮಾಡಬೇಡ ಅಂತ ಹೇಳು. ನಿನ್ನ ಭಾಷೆಯನ್ನು ದುಷ್ಟ ಕೆಲಸವನ್ನು ಮಾಡ್ತಾ ಇದ್ದಾನೆ, ಅವ್ನು ಹೋಗಿ ಹೇಳಯ್ಯ ನೀನು, ಅದರಲ್ಲಿ ತೋರಿಸು ನಿನ್ನ ದೇಶ ಪ್ರೇಮ. ನಟನೆಯ ಭಕ್ತಿಯ ವೇಷವಾಕಿದ್ದು ಅದರ ಬಲವನ್ನು ಬೇಡವೆನ್ನುವರು. ಅದೇ ಹೇಳ್ತಾ ಇದ್ದರು, ಭಕ್ತಿಯ ವೇಷ ಹಾಕಿದ್ದಾರೆ ಈ ಜನ, ಅದರ ಬಲ ಗೊತ್ತಿಲ್ಲ. ಓಲಿ ಬಲ ಹೇಳುವುದಾದರೂ ಯೇಸು ಕ್ರಿಸ್ತನ ಮಾತನ್ನು ಕೇಳ್ತಾರಂತಂದ್ರೆ ಕೇಳೋರಿಲ್ಲ, ಇವ್ರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಇವ್ರೇನ್ ಹೇಳ್ತಾ ಇದಾರೆ ಅದೇ ವೇದಾಂತ. ಇವ್ರೇನ್ ಹೇಳ್ತಾ ಇದಾರೆ ಅದೇ ಸತ್ಯ. ಅದೇ ಹೇಳ್ತಾ ಇದ್ದಾರೆ ನೋಡಿ, ಮುಂದೆ ಓದಿಕೊಳ್ಳೋಣ ಅದೇ ಮಾತು. ಐದು.
ಕಿನ್ನರಿ ಕಿನ್ನರಿ ವೀಣೆ, ದಮ್ಮಡಿ, ಕೊಳಲು, ದ್ರಾಕ್ಷಾರಸ, ಇವುಗಳೇ ಅವರ ಔತಣಗಳ ಸೊಬಗು.
ಕಿನ್ನರಿ, ವೀಣೆ, ದಮ್ಮಡಿ, ಕೊಳಲು, ದ್ರಾಕ್ಷರಸ, ಇವುಗಳೇ ಅವರ ಔತಣದ ಸೊಬಗು. ತಿನ್ಬೇಕು, ಕುಡಿಬೇಕು, ವ್ಯಭಿಚಾರ ಮಾಡ್ಬೇಕು, ಆದ್ರ ಮಾಡ್ಬೇಕು, ಇದೇ ಇವರ ಔತಣಗಳ ಸೊಬಗು. ಅವು ಅಂದ್ರೆ ಇವದಕ್ಕೆ ಒಳಗಾಗ್ಬಿಟ್ಟಿದ್ದಾರೆ ಪ್ರೇರೆಯವರು. ಇದೇ ಜೀವನ ಅಂದುಕೊಂಡು ಕಾಲವನ್ನು ಹರಣ ಮಾಡುವವರು, ಕಾಲವನ್ನು ಸಮಯವನ್ನು ಹಾಳು ಮಾಡಿಕೊಳ್ಳುವವರು. ಒಂದು ದಿವಸ ನಿನಗೆ ಭಯಂಕರವಾದಂತ ಶಿಕ್ಷೆ ಇದೆ, ನಿನ್ನ ಪಾಪಕ್ಕೆ ಒಂದು ದಿವಸ ಪಾತಾಳವಾದ ವೇದನೆ ಇದೆ ಅಂತ ಗೊತ್ತಿದ್ರು ಯೇಸು ಸ್ವಾಮಿ ಇವ್ರನ್ನ ನೋಡಿ ಹೇಳುವಂತ ಮಾತೇನು ಗೊತ್ತಾ? ಈಗ ನಗುವವರೇ, ನಗ್ತಾ ಇದ್ದೀರಾ, ನಗ್ತಾ ಇದ್ದೀರಾ? ಈ ದೇಹವೆಂಬ ದೇವಾಲಯವನ್ನು ಹೊಲಸು ನಡತೆಯಿಂದ ಹಾಳು ಮಾಡ್ಕೊಂಡು ನಗ್ತಾ ಇದ್ದೀರಾ? ಒಂದು ದಿನ ಅಳ್ತೀರಾ. ಈಗ ನಗುವವರೇ ನಿಮ್ಮ ಗತಿಯನ್ನು ಏನು ಹೇಳಲಿ? ನೀವೇನ್ ಮಾಡ್ತೀರಾ? ದುಃಖ ಪಟ್ಟು ಅಳ್ತೀರಾ. ಪ್ರಪಂಚದ ಜನರಿಗೆ ಹೇಳುವಂತ ಮಾತೇನು ಗೊತ್ತಾ? ದೇವರ ಮಾತು. ಈಗ ನಗ್ತಾ ಇದ್ದೀರಾ, ಈ ದೇಹವೆಂಬ ದೇವಾಲಯವನ್ನು, ದೇಹವೆಂಬ ಗರ್ಭಗುಡಿಯನ್ನು ನಿಮ್ಮ ಹೊಲಸು ನಡತೆಯಿಂದ, ನಿಮ್ಮ ನೀಚ ನಡತೆಯಿಂದ ಹಾಳು ಮಾಡ್ಕೊತಾ ಇದ್ದೀರಾ. ಒಂದು ದಿವಸ ಅಳ್ತೀರಾ, ನಿಮ್ಮ ಕಣ್ಣೀರನ್ನು ಒರೆಸುವಂತ ಒಬ್ಬನೂ ಇರೋದಿಲ್ಲ ಪ್ರಿಯರೇ, ಒಬ್ಬನು. ಯಾಕಂದ್ರೆ ಅವನೇ ಹೇಳ್ತಾ ಇರ್ತಾನೆ, ನಿಮ್ಮನ್ನು ಕಾಪಾಡೋರು ಯಾರು ಪ್ರಿಯರೇ? ನಿಮ್ಮನ್ನು ಕಾಪಾಡೋರು ಯಾರು? ನಿಮ್ಮನ್ನು ರಕ್ಷಿಸೋರು ಯಾರು? ನಿಮ್ಮ ದುಃಖಗಳಿಂದ, ನಿಮ್ಮ ವೇದನೆಗಳಿಂದ, ನಿಮ್ಮ ಬಾಧೆಗಳಿಂದ ಬಿಡಿಸೋನ್ ಯಾರು? ಅಲ್ಲಿ ಬಿಡಿಸೋನೊಬ್ಬನಿದ್ದಾನೆ ಯೇಸು ಕ್ರಿಸ್ತನು. ನಂಬ್ತೀರಾ? ನಂಬ್ತೀರಾ? ಇಲ್ಲ ನನ್ನ ಜಾತಿ ಶ್ರೇಷ್ಠ, ನನ್ನ ಕುಲ ಶ್ರೇಷ್ಠ, ನನ್ನ ಭಾಷೆ ಶ್ರೇಷ್ಠ ಅಂತ ಮರಳುತನವು ನಿಮ್ಮ ಹೃದಯವನ್ನು ಹಿಡಿದಿದ್ಯಾ? ಹಾಗಾದ್ರೆ ಏನಾಗುತ್ತೆ ಗೊತ್ತಾ?
ಕ್ಷಣ ಮಾತ್ರದಲ್ಲಿ ನಿಮ್ಮ ಆತ್ಮವು ಬೆಂಕಿ ಕೆರೆಗೆ ಹೋಗುತ್ತೆ ಪ್ರೇರೆ. ಕ್ಷಣ ಮಾತ್ರ, ಕ್ಷಣ ಮಾತ್ರದಲ್ಲಿ, ಕ್ಷಣ ಮಾತ್ರದಲ್ಲಿ ನಮ್ಮ ಜೀವನವನ್ನು ಸರ್ವನಾಶ ಮಾಡ್ಕೊಳ್ತೀವಿ ಪ್ರೇರೆ. ಬೇಡ ಪ್ರೇರೆ, ಸತ್ತವ್ರೊಬ್ರು ರಿಟರ್ನ್ ಬರ್ಲಿಲ್ಲ. ಹೇಗಿದ್ದೀನಂತ ಬರ್ದು ಪತ್ರ ಕಳಿಸ್ಲಿಲ್ಲ, ಯಾರಿಗೂ ಫೋನು ಮಾಡಿಲ್ಲ. ಹೀಗಿರುವುದರಿಂದಲೂ ನನ್ನ ಪಕ್ಕದಲ್ಲಿರುವಂತ ಮನುಷ್ಯನು ಸತ್ತಿ ಎಲ್ಲೂ ಹೋಗ್ತಾ ಇದ್ದಾನಂತ ಆಲೋಚನೆ ಇಲ್ಲ ಪ್ರೇರೆ. ನಾನ್ ಸತ್ತಾದ್ಮೇಲೆ ಆದ್ರೂ ಎಲ್ಲಿ ಹೋಗ್ತೀನಂತ ಅಡ್ರೆಸ್ ತಿಳ್ಕೊತಾ ಇದ್ದಾನ? ಬೈಬಲ್ ಓದ್ತಾ ಇದ್ದಾನ? ಬೈಬಲ್ ಅಲ್ಲಿ ಬರ್ದಿದೆ ಪ್ರೇರೆ, ಇವ್ರ ಅಡ್ರೆಸ್ ಎಲ್ಲೋಗುತ್ತೆ, ಇವರು ಹೋಗುವಂತ ಸ್ಥಳ, ಗಮ್ಯ ಸ್ಥಳ ಎಲ್ಲಿ ಅಂತ ಪಕ್ಕ ಅಡ್ರೆಸ್ ಸಮೇತ ಹೇಳ್ತಾ ಇದ್ದೆ ಪ್ರೇರೆ. ಪ್ರಕಟಣೆ ಗ್ರಂಥ ನೋಡಿಕೊಳ್ಳೋಣ ಪ್ರೇರೆ, ಕಡೆದಾಗಿ ಮುಗಿಸ್ಕೊಳ್ಳೋಣ. ಪ್ರಕಟಣೆ ಗ್ರಂಥ ಎಂಟ ಇಪ್ಪತ್ತೊಂದು ಎಂಟರಲ್ಲಿ ನೋಡೋಣ ಪ್ರೇರೆ.
ಆದರೆ ಹೇಡಿಗಳು, ನಂಬಿಕೆಯಿಲ್ಲದವರು.
ಆದರೆ ಹೇಡಿಗಳು, ನಂಬಿಕೆ ಇಲ್ಲದವರು ಏನ್ ಪ್ರೇರೆ? ಕ್ರೈಸ್ತರಲ್ಲೂ ಹೇಳುವಂತ ದೇವರ ಮಾತೇನು ಗೊತ್ತಾ? ಆದರೆ ಹೇಡಿಗಳು, ಇಪ್ಪತ್ತೊಂದು ಎಂಟು, ಆದರೆ ಹೇಡಿಗಳು ನಂಬಿಕೆ ಇಲ್ಲದವರು. ದೇವರು ದಯಪಾಲಿಸಿರುವಂತ ಆತ್ಮ ಯಾವುದು ಪ್ರೇರೆ? ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ. ಆದ್ರೆ ನಮ್ಮ ಕ್ರೈಸ್ತ ಮಧ್ಯದಲ್ಲಿ ಏನಾಗಿದೆ? ಆದರೆ ಹೇಡಿಗಳು, ನಂಬಿಕೆ ಇಲ್ಲದವರು. ಇವ್ರು ಎಂತವ್ರಂದ್ರೆ ನಂಬಿಕೆ ಇಲ್ಲದವರು. ಅಂದ್ರೆ ಯೇಸು ಸ್ವಾಮಿ ಹೇಳುವಂತ ಮಾತೇನು ಹೇಳಿ? ನೋಡದೆ ನಂಬುವವನು ಧನ್ಯನಂತ ಆತನ ಹೇಳಿದ್ರೆ, ನಾನು ರೋಗವಾಸ ಆಗಿರೋದನ್ನ ನೋಡಿ ಯೇಸು ಸ್ವಾಮಿನ ನಂಬಿದ್ದೀನಿ, ನಾನು ಸಾಲ ತೀರಿರೋದನ್ನು ನೋಡಿ ಯೇಸು ಸ್ವಾಮಿನ ನಂಬ್ತಾ ಇದ್ದೀನಿ, ನಮ್ಮನೇಲಿ ಏನೋ ಒಂದು ಬಿಡುಗಡೆ ಆಗಿದ್ದಕ್ಕೋಸ್ಕರ ನಾನು ಯೇಸು ಸ್ವಾಮಿ ಇಂಥ ನಂಬಿಕೆ ಏಂತಕಯ್ಯ ಬೇಕು? ಇಂಥ ಥರ್ಡ್ ಕ್ಲಾಸ್ ನಂಬಿಕೆ ಏಂತಕ್ ಬೇಕು? ಬೇಕಾಗಿಲ್ಲ ನಿನ್ನ ನಂಬಿಕೆ ಈ ತರದ್ದು. ದೇವರು ನನ್ನ ಆತ್ಮ ರಕ್ಷಣೆಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದ ಅನ್ನೋಕ್ಕೋಸ್ಕರ ನಂಬ್ತೀಯ ನಂಬ್ತೀಯ? ಅದು ನಿಜವಾದ ಪ್ರೇಮ. ಪ್ರೀತಿ ಅಂದ್ರೆ ಏನು? ಪ್ರೀತಿ ಅಂದ್ರೆ ಈ ಲೋಕದ ಪ್ರೀತಿ ಪ್ರಿಯರೇ. ಲೋಕದ ಪ್ರೀತಿಲಿ ಏನೇನೆ, ಅವನೇನೋ ಹುಡುಗ ಏನೋ ಒಂದು ಕೊಡ್ತಾನೆ ಅಂತ ಬೀಳುವಂಥದ್ದು, ಹುಡುಗಿ ಏನೋ ತಾಳು ಏನೋ ಕೊಡ್ತಾಳಂತ ಬೀಳು, ಇದು ಪ್ರೇಮ ಅಲ್ಲ, ಇದು ವ್ಯಾಮೋಹ. ಇದು ಹುಡುಗಿ ಹತ್ರ ಏನೋ ಇದೆ ಅಂತ ಪ್ರೀತಿಸೋದು ನಿಜವಾದ ಪ್ರೇಮನ? ಹುಡುಗನ ಹತ್ರ ಏನೋ ಇದೆ ಅಂತ ನೋಡಿ ಪ್ರೀತಿಸೋದು ನಿಜವಾದ ಪ್ರೇಮನ? ಅಥವಾ ಸೌಂದರ್ಯವಾಗಿದ್ದಾನೆ, ಆಸ್ತಿವಂತನಾಗಿದ್ದಾನೆ, ಅಂದ್ರೆ ಐಶ್ವರ್ಯವಂತನಾಗಿದ್ದಾನೆ ಅಂತ ನೋಡಿ ನಂಬೋದು ಪ್ರೇಮ ಅಲ್ಲ ಪ್ರಿಯರೇ. ಸೌಂದರ್ಯವನ್ನು ನೋಡಿ ಪ್ರೇಮ ನಂಬುವಂಥದ್ದು ಪ್ರೇಮ ಅಲ್ಲ. ಕುಷ್ಠರೋಗದ ಮೇಲೆ ಪ್ರೀತಿ ಬರಲ್ಲ ಪ್ರಿಯ ಜನರಿಗೆ. ಹುಡುಗರಿಗೆ, ನಮ್ಮ ಹುಡುಗರಿಗೆ ನೋಡಿ ಕುಷ್ಠರೋಗ ಮಾಡೋ ಕುಷ್ಠರೋಗ ಇರುವಂತ ಹುಡುಗಿ ಮೇಲೆ ಪ್ರೀತಿ ಬರಲ್ಲ. ಹಾ, ಸುಟ್ಟೋಗಿರೋ ಹೆಣ್ಮಕ್ಳ ಮೇಲೆ ಪ್ರೀತಿ ಬರಲ್ಲ. ಇವ್ರಿಗೆ ಏನಂದ್ರೆ ಸೌಂದರ್ಯ ಇರ್ಬೇಕು. ಹೀರೋಯಿನಿಗೆ ಹೋಲಿಸ್ಕೋತಾರೆ, ಈ ಹೀರೋಯಿನ್ ತರ ನನ್ನ ಹುಡುಗಿ ಇದ್ದಾಳೆ ಅಂತ, ಇಂಥವ್ರ ಮೇಲೆ ಪ್ರೀತಿ ಹುಡ್ತದೆ. ಇದೆಂತ ಪ್ರೀತಿ ಇದು? ವ್ಯಾಮೋಹ, ವ್ಯಾಮೋಹದ ಪ್ರೀತಿ. ಯೇಸು ಕ್ರಿಸ್ತ ನಮ್ಮನ್ನು ಯಾವ ರೀತಿ ಪ್ರೀತಿಸಿದಾನೆ ಪ್ರಿಯರೇ? ಯಾವ ರೀತಿ? ಅನೀತಿವಂತರು. ಏನ್ ಪ್ರಿಯರೇ? ನೀತಿವಂತರಲ್ಲ, ಅನೀತಿವಂತರಾಗಿರೋ ನಮಗೋಸ್ಕರ ಆತನ ಪ್ರಾಣವನ್ನು ಕೊಟ್ಟಿದ್ದಾನೆ ಅಂದ್ರೆ ಆತನ ಪ್ರೇಮ ಶ್ರೇಷ್ಠವಾದದ್ದ ಅಲ್ವಾ ಪ್ರಿಯರೇ?
ನಮ್ಮ ಜಾತಿ ಜನರದ ಏನ್ ಪ್ರಿಯರೇ, ಅವ್ರ ಪ್ರೇಮ ಶ್ರೇಷ್ಠನಾ, ನಮ್ಮ ಕುಲ ಬಾಂಧವ್ರದ್ದು ಶ್ರೇಷ್ಠನಾ? ಇಲ್ಲ ಪ್ರಿಯರೇ, ಯೇಸು ಕ್ರಿಸ್ತನ ಪ್ರೀತಿ ಅಮರವಾದದ್ದು. ಆ ಪ್ರೀತಿ ಏನ್ ಹೇಳಿ? ಶಾಶ್ವತವಾದದ್ದು, ಅಮರವಾದದ್ದು. ತಂದೆಯಾದ ಪರಮಾತ್ಮ ಹೇಳುವಂತ ಮಾತೇನು ಗೊತ್ತಾ? ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮ ಪ್ರಿಯರೇ, ಶಾಶ್ವತ. ನಾವು ಕಷ್ಟದಲ್ಲಿದ್ದಾಗಲೂ ಅದೇ ಪ್ರೇಮ, ದುಃಖದಲ್ಲಿದ್ದಾಗಲೂ ಅದೇ ಪ್ರೇಮ, ಸಂತೋಷವಾಗಿದ್ದಾಗಲೂ ಅದೇ ಪ್ರೇಮ. ಆತನ ಪ್ರೀತಿ ಬದಲಾಗದಿರುವಂತ ಪ್ರೀತಿ ಅದು. ಅಂತ ಪ್ರೀತಿಗೋಸ್ಕರ ಇವತ್ತು ಕ್ರೈಸ್ತರು ಇಷ್ಟಪಡ್ತಾ ಇದ್ರು ಅಂತ ನೋಡುವಾಗ ಯಾರಿಗೂ ಇಷ್ಟ ಇಲ್ಲ ಪ್ರೇರೆ. ಅಂದ್ರೆ ಹೇಡಿಗಳು, ನಂಬಿಕೆ ಇಲ್ಲದವರನ್ನು ದೇವ್ರೇನ್ ಮಾಡ್ತಾನೆ ಹೇಳಿ? ನಂಬಿಕೆ ಇಲ್ಲದವರನ್ನು ಏನ್ ಮಾಡ್ತಾನೆ? ಕೆಳಗಡೆ ನೋಡಿ, ಅದೇ ನೋಡಿ,
ಅಸಹ್ಯವಾದುದರಲ್ಲಿ ಸೇರಿದವರು,
ಅಸಹ್ಯವಾದದರಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗಾರರು.
ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗಾರರು.
ಬೇರೆ ಕ್ರೈಸ್ತರಿಗೆ ವಿಗ್ರಹಾರಾಧನೆ ಏನ್ ಹೇಳುತ್ತೆ? ಕ್ರೈಸ್ತರಿಗೆ ವಿಗ್ರಹ ಅಂದ್ರೆ ಏನ್ ಹೇಳಿ? ಹಣ. ಹಣ ಅಂದ್ರೆ ಇವತ್ತು ಇವತ್ತೆಲ್ಲ ಚರ್ಚ್ಗಳು ತುಂಬಿದೆ ನೋಡಿ ಪ್ರಿಯರೇ. ಹಣ ಅಂದ್ರೆ ಆಚೆ ಕಡೆನೂ ಜನ ತುಂಬ್ತಾ ಇದ್ದಾರೆ ಭಕ್ತರು. ಏಂತಕ್ಕೋಸ್ಕರ? ದೇವ್ರು ನಮ್ಮನ್ನು ಉದ್ಧಾರ ಮಾಡ್ಲಿ ಅಂತ. ಅಂದ್ರೆ ಈ ಲೋಕಕ್ಕೋಸ್ಕರನ, ಈ ಲೋಕಕ್ಕೋಸ್ಕರ ಆಚೆ ಕಡೆ ಇರುವಂತ ಜನರಿಗೆ ಗೊತ್ತಿಲ್ಲ ಪ್ರೇರೆ. ಪರಲೋಕದನ್ನು ಕುರಿತು ಗೊತ್ತಿಲ್ಲ, ಪರದೇಶನ ಕುರಿತು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಪ್ರೇರೆ. ಆಚೆ ಕಡೆ ಫುಲ್ ರಶ್ ಜನ, ಫುಲ್ ದೇವಸ್ಥಾನನೂ ತುಂಬ್ತಾ ಇದೆ, ಮಸೀದಿನೂ ತುಂಬ್ತಾ ಇದೆ, ಈ ಕಡೆ ಚರ್ಚ್ಗಳು ತುಂಬ್ತಾ ಇದೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಏನೋ ಕಂಪ್ಲೇಂಟ್ ಆಯ್ತಾ, ಕಡಿಮೆ ಆಯ್ತಲ್ಲ ಅಂದ್ರೆ ಒಂದು ಕಡಿಮೆ ಆಯ್ತಲ್ಲ, ಇನ್ನೂ ಜಾಸ್ತಿನೇ ಆಯ್ತದೆ. ಎಲ್ಲ ಭಕ್ತರೇ. ನಮ್ಮ ಕ್ರೈಸ್ತವ ಜೀವನದಲ್ಲಿ ನೋಡುವಾಗ ಫುಲ್ ಚರ್ಚೆಲ್ಲ ತುಂಬಿರುತ್ತೆ. ಎಂತಕ್ಕೋಸ್ಕರ ಅಂತ ನೋಡುವಾಗ ಇಹ ಲೋಕದಲ್ಲಿ ಏನು ದೇವರು ನಮಗೆ ಉನ್ನತವಾಗಿ ಮಾಡುತ್ತೆ. ಪರಲೋಕದ ಕುರಿತು ಯಾರಿಗೂ ಚಿಂತೆ ಇಲ್ಲ, ಪರಲೋಕದ ಕೆಲಸವನ್ನು ಕುರಿತು ಆಲೋಚನೆನೇ ಇಲ್ಲ. ಈ ಲೋಕದಲ್ಲಿ ದೇವರಿಂದ ಏನಾದ್ರೂ ಸಿಗುತ್ತೇನೋ ಅಂತ ದೇವರ ಹತ್ರ ಬರ್ತಾ ಇದ್ದಾರೆ ಹೊರತು ದೇವ್ರಿಗೋಸ್ಕರ ಏನಾದ್ರೂ ಮಾಡುವ, ದೇವ್ರಿಗೋಸ್ಕರ ಕಷ್ಟ ಪಡುವ, ದೇವ್ರಿಗೋಸ್ಕರ ಅವಮಾನವನ್ನು ತೆಗೆದುಕೊಳ್ಳುವ ಅಂತ ಆಲೋಚನೆ ಯಾರಿಗೂ ಇಲ್ಲ ಪ್ರಿಯರೇ. ಆಲೋಚನೆ ಯಾರಿಗೂ ಇಲ್ಲ. ಅದೇ ಹೇಳುವಂತ ಮಾತೇನಂತ, ಅಸಹ್ಯವಾದದಲ್ಲಿ ಸೇರಿದವರು ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು. ಹಣ ಪ್ರಿಯರೇ, ಭಯಂಕರವಾದ ವಿಗ್ರಹಾರಾಧನೆ. ದೇವ್ರೇನ್ ಹೇಳ್ತಾರೆ ಹೇಳಿ? ದೇವರು ಹಣವನ್ನು ಹಣವನ್ನು ಧನವನ್ನು ದೇವರನ್ನು ಇಬ್ರು ಪ್ರೀತಿಸಕ್ಕಾಗಲ್ಲ ಪ್ರಿಯರೇ. ಹಣವನ್ನು ದೇವರನ್ನು ಇಬ್ರು ಪ್ರೀತಿಸಕ್ಕಾಗಲ್ಲ ಅಂತ ದೇವ್ರು ಹೇಳ್ಬಿಡ್ತಾರೆ ಪ್ರಿಯರೇ. ದೇವ್ರಿಗಿಂತ ನಮ್ಗೆ ಗೊತ್ತಿಲ್ಲ ಪ್ರಿಯರೇ, ನಿಜವಾಗ್ಲೂ ನಾವು ಅಮಾಯಕರು ಪ್ರಿಯರೇ. ದೇವರು ಸ್ಪಷ್ಟವಾಗಿ ಹೇಳಿರ್ತಾರೆ, ನಮ್ಮ ಮನ್ಸು ಗೊತ್ತಾ ಬಲಹೀನ, ಈ ಮಾತು ನಿಜವಾಗ್ಲೂ ನಂಬೋಕ್ ಆಯ್ತಲ್ಲ ಅಂತ ನಮ್ಮ ಮನ್ಸು ಅನ್ಸ್ತದೆ. ಆದ್ರೆ ದೇವ್ರಿಗೆ ಪಕ್ಕ ಗೊತ್ತು, ಇವನು ಹಣದಿಂದ ಹೋದ್ರೆ ಇವನ ಆತ್ಮಿಕ ಜೀವನ ಹಾಳಾಗೋಗುತ್ತೆ ಅಂತ ಚೆನ್ನಾಗಿ ಗೊತ್ತು ಪ್ರಿಯರೇ. ನಿಜವಾಗ್ಲೂ ಹಣ ತುಂಬಾ ಡೇಂಜರ್ ಬೇರೆ. ಅನುಭವದಿಂದ ಹೇಳುವಂತ ಮಾತು, ದೇವ್ರನ್ನ ನಂಬೋದೇ ಒಂದು ಮುಂಚೆನೂ ದೇವ್ರನ್ನ ನಂಬಾದ್ಮೇಲೆ ಹೇಳುವಂತ ಮಾತಂದ್ರೆ ಹಣ ತುಂಬಾನೇ ಡೇಂಜರ್. ಹಣ ಇದ್ರೆ ನಾವು ದೇವ್ರನ್ನ ಪ್ರೀತಿಸಕ್ಕಾಗಲ್ಲ ಬೇರೆ.
ನಾವು ಕಷ್ಟದಲ್ಲಿ ಪ್ರಿಯರೇ, ಕುಗ್ಗಿದ ಮನಸ್ಸು ಯಾವಾಗ ಬರುತ್ತೆ ಹೇಳಿ ನಮ್ಮ ಹತ್ರ? ಮನೆ ತುಂಬ ಹಣ ಇದ್ದಾಗಲ, ಸ್ವಂತ ಮನೆ ಇದ್ದಾಗಲ, ಮನೆ ಮುಂದೆ ಗಾಡಿ ಇದ್ದಾಗ ಕುಗ್ಗಿದ ಮನಸ್ಸು ಯಾವಾಗ ಬರುತ್ತೆ? ದಾವೀದನು ಏನ್ ಹೇಳ್ತಾರೆ ಹೇಳಿ? ಕುಗ್ಗಿದ ಮನಸ್ಸು ದೇವರಿಗೆ ಇಷ್ಟ ಅಂತ ಹೇಳ್ತಾರೆ. ಯಾವಾಗ ಕುಗ್ಗಿದ ಮನಸ್ಸು ಬರುತ್ತೆ? ಮನಸ್ಸು ಕುಗ್ಗುತ್ತಾ? ಮನೇಲಿ ಹಣ ಇದ್ರೆ, ಮನೇಲಿ ಸೌಕರ್ಯ ಇದ್ರೆ, ಮನೇಲಿ ಎಲ್ಲ ಇದ್ರೆ ಕುಗ್ಗುತ್ತಾ ಮನಸ್ಸು? ಹಿಗ್ಗುತ್ತಾ? ಹಿಗ್ಗುತ್ತೆ ಹಿಗ್ಗುತ್ತೆ ಪ್ರಿಯರೇ. ಮನಸ್ಸು ಕುಗ್ಗೋದು ಯಾವಾಗ? ಏನು ಇಲ್ಲದಿದ್ದಾಗ, ಆರೋಗ್ಯ ಇಲ್ಲದಿದ್ದಾಗ, ಹಣ ಇಲ್ಲದಿದ್ದಾಗ, ಆಸ್ತಿ ಇಲ್ಲದಿದ್ದಾಗ, ಜನರ ಸಹಾಯ ಇಲ್ಲದಿದ್ದಾಗ ಮನಸ್ಸು ಕುಗ್ಗುತ್ತೆ. ಆಗ ನಿನ್ಗೆ ದೇವ್ರು ಹೇಳುವಂತ ಮಾತೇನು ಗೊತ್ತಾ? ನಾನು ನಿನ್ನನ್ನು ಪ್ರೀತಿಸ್ತೇನೆ. ಆಗ ದೇವ್ರು ನಮ್ಮನ್ನು ಹೇಳುವಂತ ಮಾತು ಇದು ಏನು? ನಾನು ನಿನ್ನನ್ನು ಪ್ರೀತಿಸ್ತೇನೆ. ಅವಾಗ ನಾವು ದೇವ್ರನ್ನ ಪ್ರೀತಿಸ್ತೀವಿ. ಆಗ ನಾವು ದೇವ್ರನ್ನ ಪ್ರೀತಿಸ್ತೀವಿ. ನಮ್ಮ ಹತ್ರ ಎಲ್ಲ ಇದ್ದಾಗ ನಿಜವಾಗ್ಲೂ ನಾವು ದೇವ್ರನ್ನ ಪ್ರೀತಿಸೋದಕ್ಕೆ ಆ ಕ್ರೂರ ಮೃಗ ನಮ್ಮ ನಮ್ಗೆ ಬಿಡಲ್ಲ ಪ್ರಿಯರೇ. ಆ ವಿಗ್ರಹ ಅನ್ನುವಂಥದ್ದು ಹಣ. ಆ ಹಣ ನಮ್ಮನ್ನ ಏನ್ ಮಾಡ್ತಾನೆ ಗೊತ್ತಾ? ದೇವರನ್ನ ದೂರ ಮಾಡುವಂಥದ್ದೇ ಹಣ ಪ್ರಿಯ. ಹಣ ಬಿಟ್ಟರೆ ಬೇರೆ ಇಲ್ಲ ಪ್ರಿಯ. ಹಣ ಭಯಂಕರವಾದಂಥ ಕ್ರೂರ ಮೃಗ. ಇದ್ರದಿಂದ ಕಾಪಾಡ್ಕೋಬೇಕು ಅಂದ್ರೆ ಪ್ರಿಯರೇ, ದೇವರಲ್ಲಿ ನಿಜವಾಗ್ಲೂ ನಾವು ದೇವರನ್ನು ಪ್ರೀತಿಸೋಣ ಪ್ರಿಯರೇ. ದೇವ್ರನ್ನ ನಾವು ಹೃದಯಪೂರ್ವಕ ಪ್ರೀತಿಸಿದಾಗ ದೇವ್ರಿಗೆ ನಮ್ಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಚೆನ್ನಾಗಿ ಗೊತ್ತು. ಅದ್ರ ಮೇಲೆ ಆಸೆ ಬರ್ದಾರಂಗೆ ದೇವ್ರು ಏನ್ ಮಾಡ್ತಾರೆ? ನಮ್ಮನ್ನ ಕಾಪಾಡ್ತಾರೆ ಪ್ರಿಯರೇ. ಕಾಪಾಡುವಂಥ ದೇವರು ನಮ್ಮ ದೇವರು. ಆತನನ್ನು ಹೃದಯಪೂರ್ವಕವಾಗಿ ಪ್ರೀತಿಸುವಾಗ ನಮ್ಗೆ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಮುಂದೆ ಬರುವಂಥ ದುಷ್ಟ ಶಕ್ತಿಗಳನ್ನು, ದುಷ್ಟ ಆಸೆಗಳನ್ನು ತೆಗೆದಾಕಿ ದೇವರು ನಮ್ಮನ್ನು ಸಂಪೂರ್ಣತೆ ಕಡೆಗೆ ನಡೆಸಿ ಸ್ವರ್ಗಕ್ಕೆ ಸೇರಿಸುವಂತ ಜವಾಬ್ದಾರಿ ದೇವ್ರಿಗಿರುತ್ತೆ. ಅವಾಗ ನಾವು ನಾವು ಮಾಡುವಂಥ ಕರ್ತವ್ಯ ನಾವು ಮಾಡಲೇಬೇಕು. ದೇವ್ರನ್ನ ನಾವು ಹೃದಯಪೂರ್ವಕವಾಗಿ ಕರ್ತವ್ಯ ಅನ್ನೋದಕ್ಕಿಂತ ನಮ್ಮ ಹೃದಯ ತುಂಬ ಏನಿರ್ಬೇಕು ಹೇಳಿ? ದೇವರನ್ನು ತುಂಬಿಕೊಂಡಿರ್ಬೇಕು ಬೇರೆ. ಆತನ ಮಮತೆ, ಆತನ ತ್ಯಾಗ, ಆತನ ಕರುಣೆ, ಆತನು ಏನಾಗಿದ್ದಾನೆ? ಕರುಣೆ ನಿಧಿ. ದೇವ್ರನ್ನ ನಾವು ಎತ್ಕೋಬೇಕು ಪ್ರಿಯರೇ. ದೇವ್ರನ್ನ ನಾವು ಏನ್ ಮಾಡ್ಬೇಕು? ನಾವು ಹೃದಯದಲ್ಲಿ ಇಟ್ಕೋಬೇಕು. ದೇವರಿಂದ ಬರುವಂತದ ಆಶೀರ್ವಾದ ಚಿಲ್ಲರೆ ಬರುತ್ತೆ. ಅದು ಚಿಲ್ಲರೆ ತಗೊಂಡು ಏನ್ ಮಾಡ್ತೀಯ? ಚಿಲ್ಲರೆ ತಗೊಂಡು ಏನ್ ಮಾಡ್ತೀಯ? ಸಣ್ಣ ಪುಟ್ಟ ಖರ್ಚಾಗ್ಬಿಡುತ್ತೆ ಪ್ರಿಯರೇ. ಕೆಲವರು ಸಾವಿರ ರೂಪಾಯಿ, ಐನೂರು ರೂಪಾಯಿ ನೋಟು, ಎರಡ್ ಸಾವಿರ ರೂಪಾಯಿ ನೋಟಿದ್ರೆ ಚಿಲ್ಲರೆ ಮಾಡಿಸ್ತಾರಲ್ಲ. ಆಗ ಏ ಚಿಲ್ಲರೆ ಮಾಡಿಸ್ತಾ ಒಂದಿಂದ ಒಂದಿಂದ ಏನಾಗ್ತಾ ಇರ್ತದೆ? ಹೋಯ್ತಾ ಇರ್ತದೆ. ನೀನ್ ಭಿಕ್ಷೆ ಕೊಡ್ತಾ ಇರ್ತೀಯ ದೇವ್ರ ಹತ್ರ, ದೇವ್ರೇ ಇದೊಂದ್ ಸ್ವಲ್ಪ ಮನೆ ಕಟ್ಕೋಬೇಕು, ಆ ಕೊಡ್ತಾನೆ ಭಿಕ್ಷೆ. ಸ್ವಲ್ಪ ದೇವ್ರೇ ಮೇಲ್ಗಡೆ ಫ್ಲೋರ್ ಹಾಕ್ಬೇಕು, ಆ ತಗೋ ಭಿಕ್ಷೆ. ಬರೇ ಮನೆ ಮುಂದೆ ಖಾಲಿ ಐತೆ ದೇವ್ರ ಜಾಗ, ಕಾರ್ ನಿಂತ್ಕೋಬೇಕು, ಆ ತಗೋ ಭಿಕ್ಷೆ. ಎಲ್ಲ ಇಲ್ಲಿ ಖರ್ಚು ಮಾಡ್ಕೊಂಡು ಆಮೇಲೆ ಮೇಲ್ಗಡೆ ಆದ್ಮೇಲೆ ಏನಾಗಿರ್ತೀನಿ ನೀನು? ಐಶ್ವರ್ಯವಂತರ ಭಿಕಾರಿ. ಒಂದ್ ತೊಟ್ಟಿಗೂ ನೀರು ಉಳಿಸ್ಕೊಂಡಿರಲ್ಲ. ಒಂದ್ ತೊಟ್ಟು ನೀರು ತಗೊಳ್ಳೋದಕ್ಕೂ ನಮ್ಮ ಕೈಯಲ್ಲಿ ಯೋಗ್ಯತೆ ಇರಲ್ಲ ಪ್ರೇರ. ಅದಕ್ಕೆ ನಾವು ಲಾಜರನ್ನಾಗಿ ಏನೇ ಆಗಿರ್ಬೇಕು? ಭಿಕಾರಿಯಾಗಿ ಕಂಜೂಸ್ತನದಲ್ಲಿ ಈ ಪ್ರಪಂಚದಲ್ಲಿ ನಾವು ಬದುಕಬೇಕು. ಆತ್ಮದಲ್ಲಿ ಬಡವರಾಗಿರೋರು ಧನ್ಯರು. ಪರಲೋಕ ರಾಜ್ಯ ಯಾರ್ದು? ಅವ್ರದ್ದು ಪ್ರೇಮ. ಆತ್ಮದಲ್ಲಿ ಬಡವರಾಗಿರೋಣ. ದೇವರನ್ನು ಘನಪಡಿಸುವುದಕ್ಕೆ ನಾವು ಇಷ್ಟಪಟ್ಟುಳ್ಳವರಾಗಿ ದೇವರ ನಾಮವನ್ನು ಘನಪಡಿಸೋಣ ಪ್ರಿಯರೇ. ನೀವು ಅನೇಕ ಜನಾಂಗದ ಮಧ್ಯದಲ್ಲಿ ಈ ಮಾತನ್ನು ಹೇಳುವ ಹಾಗೆ ದೇವರು ನನಗೆ ಸಮಯ ಮಾಡಿಕೊಟ್ಟಿದ್ದ ದೇವರಿಗೂ ಮತ್ತು ಈ ಸಂದರ್ಭದರಿಗೂ ನಾನು ಹೃದಯಪೂರ್ವಕ ವಂದನೆಗಳನ್ನು ಸಮರ್ಪಿಸುತ್ತಾ, ಇದುವರೆಗೂ ತಾಳ್ಮೆಯಿಂದ ಕೇಳಿದ ನಿಮಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.